Shakthi Astra News ಗೆ ಸ್ವಾಗತ. ನಾನು ಭುವನೇಶ್ವರಿ.
ನಗರದಲ್ಲೇ ಬಹು ಅತ್ಯಾಕರ್ಷಣೆ ಹಾಗೂ ಆಕರ್ಷಕ ವಿನ್ಯಾಸವುಳ್ಳ ಅಶ್ವಾರೂಢ ಕೆಂಪೇಗೌಡರ ಪುತ್ಥಳಿಯನ್ನು ದಾಸರಹಳ್ಳಿ ಕ್ಷೇತ್ರದ ಅಬ್ಬಿಗೆರೆಯಲ್ಲಿ ಕಾಣಬಹುದು. ಇಂದು ಕೆಂಪೇಗೌಡರ ಜಯಂತಿಯನ್ನು ನಿಕಟಪೂರ್ವ ಬಿಬಿಎಂಪಿ ಸದಸ್ಯರಾದ ಕೆ ನಾಗಭೂಷಣ್ ರವರ ಸಾರಥ್ಯದಲ್ಲಿ ಇದೇ ಅಬ್ಬಿಗೆರೆಯಲ್ಲಿ ಅರ್ಥಪೂರ್ಣವಾಗಿ ಆಚರಿಸಲಾಯಿತು.
ಸೊ ಇದನ್ನು ನೆನಪಿಸಿ ಈ ಥರ ಮಾಡುವಂಥದ್ದಕ್ಕೆ ನನಗೂ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ನಮ್ಮ ನಾಗಭೂಷಣ್ಣನವರಿಗೆ ನಾನು ಹೃದಯಪೂರ್ವಕ ವಂದನೆಗಳನ್ನು ಹೇಳ್ತೀನಿ.
ಕ್ಷೇತ್ರದ ಶಾಸಕರಾದ ಎಸ್ ಮುನಿರಾಜು, ಬಿಟಿ ರಾಜಶೇಖರ್, ಮಹಿಳಾ ಆಯೋಗದ ಅಧ್ಯಕ್ಷೆಯಾದ ನಾಗಲಕ್ಷ್ಮಿ ಚೌಧರಿ,
ಸಮಾಜ ಸೇವಕರಾದ ಕೆ ವಿಶ್ವನಾಥ್
ಸೇರಿದಂತೆ ಹಲವು ಗಣ್ಯರು ಆಗಮಿಸಿ ಕಾರ್ಯಕ್ರಮ ಯಶಸ್ವಿಗೆ ಕಾರಣರಾದರು.
ಆವತ್ತಿನ ದಿವಸನೇ ಇಂತಹ ಕಸುಬುದಾರಿಕೆ ಉಳ್ಳ ವ್ಯಕ್ತಿ ಅಂತಂದರೆ ನಮ್ಮ ಕೆಂಪೇಗೌಡರು. ಅವರ ಒಂದು ಜನ್ಮದಿನವನ್ನು ಆಚರಿಸ್ತಾ ಇರೋದು ನಮಗೆಲ್ಲ ಒಂಥರ ಖುಷಿ ತರುವಂಥ ವಿಚಾರ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆಂತಂದರೆ ನಮಗೆ ಕೆಂಪೇಗೌಡರು ಅಂದಿದ ತಕ್ಷಣ ನಾವು ಎಲ್ಲೋ ಒಂದು ಕಡೆ ಅವರ ವಂಶಸ್ಥರು ಅಂತ ಹೇಳ್ಕೊಳ್ಳೋದಕ್ಕೆ ನಮಗೂ, ಅವರ ಒಂದು ಕುಲಸ್ಥರು ಅಂತ ಹೇಳ್ಕೊಳ್ಳೋದಕ್ಕೂ ನಮಗೂ ಒಂಥರ ಹೆಮ್ಮೆ. ಇಡೀ ಅಬ್ಬಿಗೆರೆಯ ಎಲ್ಲರಿಗೂ ಕೂಡ, ನಮ್ಮ ಕುಲ ಬಾಂಧವರಿಗೆ ಎಲ್ರಿಗೂ ಕೂಡ ಒಂಥರ ಹೆಮ್ಮೆ ಅನ್ನಿಸ್ತದೆ. ಯಾಕೆಂತಂದರೆ ಕೆಂಪೇಗೌಡರ ಒಂದು ನೆರಳಲ್ಲಿ ಇವತ್ತಿನ ದಿವಸ ನಾವೆಲ್ಲ ಬಾಳ್ತಾ ಇದ್ದೀವಿ ಅನ್ನುವಂಥ ಮಾತು. ಅದರಿಂದ ಕೆಂಪೇಗೌಡರನ್ನ ನಾವು ಎಷ್ಟು ಹೊಗಳೋದು ಕೂಡ ಸಾಲದು. ಪ್ರತಿ ವರ್ಷವೂ ಕೂಡ ನಮ್ಮ ಬೆಂಗಳೂರಿನ ನಮ್ಮ ಏನು ಸರ್ಕಾರ ಜೂನ್ 27ನೇ ತಾರೀಕು ಈ ಒಂದು ಆಚರಣೆಯನ್ನು ಭಾಳ ವಿಜೃಂಭಣೆಯಿಂದ, ಅಂದರೆ ಅವರ ಒಂದು ಜನ್ಮ ದಿನಾಚರಣೆ ಬಹಳ ವಿಜೃಂಭಣೆಯಿಂದ ಮಾಡ್ತಾ ಇರೋದು ಭಾಳ ಖುಷಿ ತರುವಂಥ ವಿಚಾರ ಅನ್ನುವಂಥ ಮಾತನ್ನು ಕೂಡ ಈ ಸಮಯದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೀವು ಹೇಳ್ತಾ ಇರೋದು ಏನು ಪ್ರಶ್ನೆ ಕೇಳ್ತಾ ಇದ್ದೀರಾ, ತುಂಬ ಒಳ್ಳೆಯ ಪ್ರಶ್ನೆ. ಯಾಕೆ ಅಂತಂದರೆ ನಾವು ಬೆಂಗಳೂರು, ನಾನು ಕಾರ್ಪೊರೇಟರ್ ಆದ ಸಮಯದಲ್ಲಿ ನಾವು ಅವತ್ತೇ, ನಾನು ಗೆದ್ದಂಥ ಸಮಯದಲ್ಲಿ ನಾವು ಅವತ್ತೇ ಯೋಚನೆ ಮಾಡಿದ್ವಿ, ಈ ಸುತ್ತಮುತ್ತ ಎಲ್ಲೂ ಕೂಡ ಕೆಂಪೇಗೌಡರ ಒಂದು ಪ್ರತಿಮೆ ಇಲ್ಲ. ಆ ಕೆಂಪೇಗೌಡರ ಪ್ರತಿಮೆನ ಇಲ್ಲಿ ಸ್ಥಾಪನೆ ಮಾಡಬೇಕು, ಮತ್ತು ನಮ್ಮ ಬೆಂಗಳೂರಿನ ನಿರ್ಮಾತೃಗೆ ಅವ್ರಿಗೆ ತೋರಿಸುವಂಥ ಕೆಲಸ ನಾವು ಮಾಡಬೇಕು, ಜನರಿಗೆ ಇವರೇ ಬೆಂಗಳೂರಿನ ಕಟ್ಟಿದಂಥವ್ರು ಅಂತ ತೋರಿಸ್ಬೇಕು, ಮಕ್ಕಳಿಗೆ, ಈಗಿನ ಕಾಲದ ಮಕ್ಕಳಿಗೆ ತೋರಿಸ್ಬೇಕು ಅನ್ನುವಂಥ ಒಂದು ಮನೋಭಾವನೆ ಇಟ್ಕೊಂಡು ಸುಮಾರು ಕಡೆ ಎಲ್ಲ ಸುತ್ತಾಕಿದ್ವಿ. ಎಲ್ಲೂ ಕೂಡ ನಮಗೆ ನಮಗೆ ಮನಸ್ಸಿಗೆ ಇಡಿಸುವಂತಹ ಒಂದು ಪ್ರತಿಮೆ ಎಲ್ಲೂ ಕಾಣ್ಬರಲಿಲ್ಲ. ಯಾಕೆಂದರೆ ನಮ್ಮ ಮನಸ್ಸಲ್ಲಿ ಇದ್ದಿದ್ದಂಥ ಪ್ರತಿಮೆನೇ ಬೇರೆ. ಇಲ್ಲಿ ನಮಗೆಲ್ಲ ನೋಡ್ತಾ ಇದೆಯಲ್ಲ, ಎಲ್ಲೋ ಒಂದು ಕಡೆ ಅಂದರೆ ಸುಮಾರು 5 ಅಡಿ 6 ಅಡಿ ಇರ್ಬೋದು, ಒಂದು 7 ಅಡಿ 8 ಅಡಿ, ಜಾಸ್ತಿ ಅಂದರೆ 10 ಅಡಿವರೆಗೂ ನಿಂತಿದೆ. ನಮ್ಮ ಈವನ್ ನಮ್ಮ ಕಾರ್ಪೊರೇಷನ್ನು ಏನು ಬೆಂಗಳೂರಿನ ನಮ್ಮ ನಗರಸಭೆ ಏನಿದೆ ಅಲ್ಲ, ಕಾರ್ಪೊರೇಷನ್ ಏನಿದೆ, ಅಲ್ಲೂ ಕೂಡ ಈ ಥರ ಒಂದು ಪ್ರತಿಮೆನ ನಾವು ಕಾಣೋಕ್ಕೆ ಸಾಧ್ಯ ಇಲ್ಲ. ಅಲ್ಲೂ ಕೂಡ ಒಂದು 10ರಿಂದ 12 ಅಡಿ ಹೈಟ್ ಮಾತ್ರನೇ ಇದೆ. ನನಗೆ ನಮ್ಮ ಕುಟುಂಬದವರೆಲ್ಲರಿಗೂ ಕೂಡ ಅನ್ನಿಸ್ತು, ಯಾರೂ ಕೂಡ ಇಂತಹ ಒಂದು ಕಟ್ಟದೇ ಇರೋಂಥ ಅಂದರೆ ಇಂತಹ ಪ್ರತಿಮೆ ಯಾರು ಮಾಡಿರ್ಬೋದು, ಆ ಥರ ಒಂದು ಪ್ರತಿಮೆ ಮಾಡೋಣ ಅನ್ನುವಂಥ ಮಾತನ್ನು ನಮ್ಮಲ್ಲೆಲ್ಲ ಕೂತ್ಕೊಂಡು ನಾವು ಸಭೆ ಮಾಡಿದಾಗ, ನಾವು ಶೆಟ್ಟಳ್ಳಿ ವಾರ್ಡವರೆಲ್ಲ ಕೂತ್ಕೊಂಡು ಎಲ್ಲ ಲೀಡರ್ಸು ಕೂತ್ಕೊಂಡು ಸಭೆ ಮಾಡಿದಾಗ ಅವರು ಒಬ್ಬೊಬ್ಬರು ಒಂದೊಂದು ಐಡಿಯಾ ಕೊಟ್ಟರು. ಅದರಲ್ಲಿ ನಮಗೆ ಮಾಗಡಿ ರೋಡಲ್ಲಿ ಇರುವಂತಹ ಒಬ್ಬ ಕೆತ್ತನೆ ಮಾಡುವಂಥ ಕಸುಬ್ದಾರ ಅಲ್ಲಿ ಇಟ್ಕೊಂಡು ಸುಮಾರು ಇದನ್ನು ಮಾಡೋದಕ್ಕೆ 4ರಿಂದ 5 ತಿಂಗಳು ಟೈಮ್ ತಗೊಂಡಿದ್ದಾರೆ ಅವರು. ತಗೊಂಡು ಇಂತಹ ಒಂದು ಇದೇ ರೀತಿಯಾಗಿ ಪ್ರತಿಮೆ ಬರಬೇಕು ಅಂತ ನಾವು ಕೂಡ ಒಂದು ತೋರಿಸಿ ಇದೆಲ್ಲ ಮಾಡಿ ತದನಂತರ ಅಲ್ಲಿಂದ ಎತ್ಕೊಂಬರೋಕ್ಕೆ ಭಾಳ ಕಷ್ಟ ಆಯಿತು. ಅದನ್ನು ತೊಗೊಂಬರೋಷ್ಟೊತ್ತಿಗೆ ಭಾಳ ಕಷ್ಟ, ಯಾಕೆಂದರೆ 32 ಅಡಿ ಹೈಟು ಹತ್ರ ಇರುವಂತಹ ಪ್ರತಿಮೆಯನ್ನು ಸಾಗಿಸ್ಬೇಕು ಅಂತಂದರೆ ಅದು ಭಾಳ ಸುಲಭವಾದಂಥ ಕೆಲಸ ಅಲ್ಲ. ಅಷ್ಟು ದೊಡ್ಡವಂಥ ಇದನ್ನು ಪ್ರತಿಮೆಯನ್ನು ಇಲ್ಲಿ ಸಾಗಿಸಿ ಅದನ್ನು ಒಂದು ಈ ಪ್ರತಿಮೆಯನ್ನು ಇಲ್ಲಿ ಸ್ಥಾಪನೆ ಮಾಡಿ ಅವತ್ತಿನ ದಿವಸ ಓಪನಿಂಗ್ ಸೆರೆಮನಿ ಮಾಡಿದ್ದು ಅಂತಂದರೆ ನಮಗೆಲ್ಲ ಒಂದು ಕಡೆ ಖುಷಿ. ಆ ಥರ ಒಂದು ಪ್ರತಿಮೆನ ಇವತ್ತಿನ ದಿವಸ ಸ್ಥಾಪನೆ ಮಾಡಿದ್ದೀವಿ. ಇದಕ್ಕೆ ಸಹಕರಿಸಿದಂಥ ಎಲ್ರಿಗೂ ಕೂಡ ನನ್ನ ನಮಸ್ಕಾರ ಕೂಡ ಈ ಸಮಯದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.
ಬಂತು ಅನ್ನೋದನ್ನಾದರೂ ನಾವು ಮುಂದಿನ ಪೀಳಿಗೆಗೆ ಕೊಡಬೇಕು. ಇದು ನಮ್ಮ ನಿಮ್ಮೆಲ್ಲರ ಜವಾಬ್ದಾರಿ. ಬೆಂಗಳೂರಲ್ಲಿ ಹುಟ್ಟಿದಂಥ ಪ್ರತಿಯೊಬ್ಬರಿಗೂ ಈ ಜವಾಬ್ದಾರಿ ಇರಬೇಕು. ಬೆಂಗಳೂರಿನ ಇತಿಹಾಸವನ್ನು ತಿಳ್ಕೊಂಡಿರ್ಬೇಕು. ಇವತ್ತು ಬೆಂಗಳೂರಿನಲ್ಲಿ ಎಷ್ಟು ಹೊರ ರಾಜ್ಯದವ್ರು ತುಂಬೋಗಿದ್ದಾರೆ. ಇವತ್ತು ನಾವು ಕನ್ನಡಿಗರಾಗಿ, ನಾವು ಬೆಂಗಳೂರಿನಲ್ಲಿ ಹುಟ್ಟಿದವರಾಗಿ ನಮಗೆ ಇತಿಹಾಸ ಗೊತ್ತಿಲ್ಲ ಅಂದರೆ ನಾವು ಹೊರ ರಾಜ್ಯದವ್ರಿಗೆ ಏನು ತಿಳಿಸಿ ಹೇಳ್ತೀವಿ ಅಲ್ವಾ? ಸೊ ಅದು ನಮ್ಮ ಮನೆ ಮನೆಗಳಲ್ಲಿ, ನಮ್ಮ ಮಕ್ಕಳಲ್ಲಿ ಬೆಂಗಳೂರಿನ ಇತಿಹಾಸ ಎಲ್ಲರ ಮನಸ್ಸಲ್ಲಿ ಹಚ್ಚಳಿದೆ ಉಳಿಯಲಿ. ಸರ್ಕಾರ ಆ ಬೆಂಗಳೂರು ಇತಿಹಾಸವನ್ನು ಕಾಪಾಡಲಿ. ಅದನ್ನು ಮುಂದಿನ ಪೀಳಿಗೆಗೆ ಕೆಂಪೇಗೌಡರ ಕೊಡುಗೆಯ ಒಂದು ಏನಿದೆ ಆ ಇತಿಹಾಸ ಮುಂದಿನ ಪೀಳಿಗೆಗೆ ಕೊಡುವಂಥದ್ದಾದರೆ ನಾವು ಇವತ್ತು ನಾವು ಅವರು ಕೆಂಪೇಗೌಡರ ಜಯಂತಿ ಮಾಡಿರೋದಕ್ಕೂ ಒಂದು ಸಾರ್ಥಕತೆ. ಸೊ ಇದನ್ನು ನೆನಪಿಸಿ ಈ ಥರ ಮಾಡುವಂಥದ್ದಕ್ಕೆ ನನಗೂ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ನಮ್ಮ ನಾಗಭೂಷಣ್ಣನವರಿಗೆ ನಾನು ಹೃದಯಪೂರ್ವಕ ವಂದನೆಗಳನ್ನು ಹೇಳ್ತೀನಿ. ನನ್ನ ಎಲ್ಲ ಪ್ರೀತಿಯ ಹೆಣ್ಮಕ್ಳು, ನನ್ನ ಎಲ್ಲ ಅಣ್ಣದಿರು, ನನ್ನ ಬ್ರದರ್ಸು, ನೀವೆಲ್ಲ ಕೊಟ್ಟಂಥ ಪ್ರೀತಿನ ಯಾವಾಗಲೂ ಚಿರಋಣಿಯಾಗಿ ಇಟ್ಕೊಳ್ತೇನೆ. ಇದು ಶಾಶ್ವತವಾಗಿ ನನ್ನ ಕ್ಷೇತ್ರವಾಗೇ ಉಳಿಯುತ್ತೆ. ನೀವೆಲ್ಲ ನನ್ನ ಜನ, ನನ್ನ ಶಕ್ತಿ ಅಂತ ಹೇಳೋಕ್ಕೂ ಸಹ ನಾನು ಇಷ್ಟಪಡ್ತೇನೆ.